ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಈ ಚಿಕ್ಕ ಬೀಟ್ರೂಟ್ನ ತೋರಿಸ್ತಾ ಇದ್ದೀನಲ್ವಾ, ಇದನ್ನು ಉಪಯೋಗಿಸ್ಕೊಂಡು ಅನ್ನದ ಜೊತೆ ಒಳ್ಳೆ ಕಾಂಬಿನೇಷನ್ ಆಗೋ ಹಾಗೆ ಒಂದು ರೆಸಿಪಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತಾದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಈ ಬೀಟ್ರೋಟ್ನ ಉಪಯೋಗಿಸ್ಕೊಂಡು ರುಚಿಕರ ರೆಸಿಪಿ ಮಾಡೋಣವಾ. ನೋಡಿ, ಬೀಟ್ರೋಟ್ನ ನಾನು ಸಿಪ್ಪೆ ತೆಗೆದು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ನಾನು ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ನಂತರ ನೋಡಿ, ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ನಂತರ ಒಂದು ಚಮಚ ಧನಿಯಾ ಮತ್ತು ಒಂದು ಚಮಚ ಜೀರಿಗೆ ಮತ್ತು ಕಾಲು ಚಮಚದಕ್ಕಿಂತ ಕಡಿಮೆ ಮೆಂತ್ಯ ಕಾಳುಗಳು ಮತ್ತು ಒಂದು ನಾಲ್ಕೈದು ಒಣಮೆಣಸು. ಇದನ್ನು ನಾನು ನೋಡಿ ಒಂದು ಬಾಣಲೆ ತಗೊಂಡು ಅದಕ್ಕೆ ಒಂದು ಚಮಚ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಈ ಮಸಾಲೆಗಳನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಘಮ ಘಮ ಅಂತ ಪರಿಮಳ ಬರಬೇಕು, ಅಲ್ಲಿವರೆಗೆ ಹುರ್ಕೋತಾ ಇರಬೇಕು ಫ್ರೆಂಡ್ಸ್. ನಾನು ಆಲ್ರೆಡಿ ಟೈಲರಿಂಗ್ ಬೇಸಿಕ್ ಕ್ಲಾಸ್ಗಳನ್ನೆಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಅದರ ಲಿಂಕನ್ನ ನಿಮಗೆ ಮೇಲ್ಗಡೆ ಐ ಬಟನ್ನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಇದರಿಂದ ನೀವು ಟೈಲರಿಂಗ್ನ ಬೇಸಿಕ್ಕಿಂದ ಸಹ ಕಲಿಬೋದು. ಮತ್ತು ನಿಮಗೆ ನಾನು ಕ್ರೋಶಾ ಕುಚ್ಚನ್ನು ಸಹ ಬೇಸಿಕ್ಕಿಂದ ಸ್ಟಾರ್ಟ್ ಮಾಡಿದ್ದೀನಿ. ಅದರ ಲಿಂಕನ್ನು ಪ್ರತಿಯೊಂದು ಪ್ಲೇಲಿಸ್ಟ್ ಲಿಂಕ್ನೆಲ್ಲ ನಾನು ಮೇಲ್ಗಡೆ ಐ ಬಟನ್ನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿದರೆ ನಾನು ಇವಾಗ ಹಾಕಿರೋ ಅಷ್ಟು ವೀಡಿಯೋನು ನಿಮಗೆ ಸಿಗತ್ತೆ. ನೋಡಿ, ಒಂದು ಐದು ನಿಮಿಷದವರೆಗೆ ಹುರ್ಕೊಂಡ್ರೆ ಸಾಕು. ನೋಡಿ, ಇವಾಗ ಆಗಿದೆ. ಎರಡು ಚಮಚ ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ತೆಂಗಿನ ತುರಿನ ಸ್ವಲ್ಪ ಹಾಕಿದರೆ ಸಾಕು, ತುಂಬ ಗಟ್ಟಿ ಆಗಿಬಿಡತ್ತೆ ಜಾಸ್ತಿ ಹಾಕಿದರೆ ಸಾಂಬಾರು ಥರ ಆಗಿಬಿಡತ್ತೆ. ನೋಡಿ, ಮಿಕ್ಸಿ ಜಾರ್ಗೆ ನಾನು ಹುರಿದಿಟ್ಕೊಂಡಿರೋ ಮಸಾಲೆಗಳನ್ನೆಲ್ಲ ಹಾಕಿದ್ದೀನಿ. ಇದನ್ನು ಫಸ್ಟ್ ಒಂದು ರೌಂಡು ಹಾಗೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನಂತರ ನೋಡಿ, ಈ ಬೇಯಿಸಿರೋ ಹೋಳುಗಳೆಲ್ಲ ರೆಡಿ ಇದೆ. ಈ ಹೋಳುಗಳನ್ನೆಲ್ಲ ಮಾತ್ರ ಫಸ್ಟು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು ಸಲ ಸ್ವಲ್ಪ ಅದೇ ನೀರನ್ನ ಹಾಕಿಬಿಟ್ಟು ಫುಲ್ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ನೆಕ್ಸ್ಟು ಒಂದು ಪಾತ್ರೆನ ತಗೊಂಡು ಅದಕ್ಕೆ ಫಸ್ಟ್ ನಾನು ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಒಂದು ಎರಡು ಚಮಚ, ನೆಕ್ಸ್ಟು ಸ್ವಲ್ಪ ಸಾಸಿವೆ ಕಾಳು, ನೆಕ್ಸ್ಟು ಕರಿಬೇವು ಮತ್ತು ಒಂದು ಚಿಟಿಕೆ ಅರಿಶಿನ, ನೆಕ್ಸ್ಟ್ ಒಂದು ಎರಡು ಎಸಳು ಬೆಳ್ಳುಳ್ಳಿ. ಈ ಬೆಳ್ಳುಳ್ಳಿ ಹಾಕೋದ್ರಿಂದ ತುಂಬ ರುಚಿ ಕೊಡುತ್ತೆ. ನೆಕ್ಸ್ಟ್ ನೋಡಿ, ನಾನು ಒಂದು ಎರಡು ಲೋಟ ಆಗೋಷ್ಟು ನೀರನ್ನ ಹಾಕಿದ್ದೀನಿ.
ಹ್ಮ್
ನೆಕ್ಸ್ಟು ಒಂದು ಚೂರೇ ಚೂರು ಬೆಲ್ಲ.
ಹ್ಮ್ ಸ್ನಾನ.
ಬೆಲ್ಲ ಹಾಕಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಒಂದು ಸಣ್ಣ ಕುದಿ ಬರ ಬರೋವರೆಗೆ ಹಾಗೆ ಬಿಡಬೇಕು.
ಹ್ಮ್.
ನೆಕ್ಸ್ಟ್ ನೋಡಿ, ಇದಕ್ಕೆ ರುಬ್ಬಿಟ್ಕೊಂಡಿರೋ ನಾನು ಮಸಾಲ ಮತ್ತು ಬೀಟ್ರೋಟ್ ಪೇಸ್ಟ್ ಏನಿರುತ್ತೆ ಅದನ್ನು ಹಾಕಿದ್ದೀನಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ನೋಡಿ, ರುಚಿಕರವಾದ ರಸಂ ಆಲ್ಮೋಸ್ಟ್ ರೆಡಿಯಾಗಿದೆ. ಒಗ್ಗರಣೆ ಸಹ ಆಗಿದೆಯಲ್ವ. ಹೀಗೆ ಒಂದು ಚೆನ್ನಾಗಿ ಕುದಿ ಬಂದುಬಿಟ್ರೆ ಅನ್ನದ ಜೊತೆ ಮತ್ತು ಹಾಗೆ ಕುಡಿಯೋಕ್ಕಂತೂ ಸೂಪರಾಗಿರತ್ತೆ ಫ್ರೆಂಡ್ಸ್. ನಿಮಗೆಲ್ಲ ಖಂಡಿತ ಇಷ್ಟ ಆಗತ್ತೆ. ಬೆಳ್ಳುಳ್ಳಿ ಘಮದ ಜೊತೆ ಸಖತ್ತಾಗಿರೋ ಟೇಸ್ಟ್. ನೋಡಿ, ಇವಾಗ ರಸಂ ರೆಡಿಯಾಗಿದೆ, ತುಂಬ ರುಚಿಯಾಗಿದೆ. ನೋಡಿ ಫ್ರೆಂಡ್ಸ್, ನೀವು ಎಲ್ಲ ಒಂದು ಸಲ ಟ್ರೈ ಮಾಡಿ ಹೇಗಾಗಿತ್ತು ಅನ್ನೋ ಅನಿಸಿಕೆನ ನಿಮ್ಮ ನಮ್ಮ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದಕ್ಕೆ ಮರಿಬೇಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ರುಚಿ ರುಚಿಯಾದ ಬೀಟ್ರೋಟ್ ರಮ್ ರಸಂನ ವೀಡಿಯೋನ ಶೇರ್ ಮಾಡಿ. ಇದರಿಂದ ತುಂಬ ಜನಕ್ಕೆ ಹೋಗುತ್ತೆ. ಇದರಿಂದ ಅವರು ಸಹ ಹೊಸ ಹೊಸ ರೆಸಿಪಿನ ಕಲಿತ ಹಾಗೆ ಆಗತ್ತೆ ಅಲ್ವಾ? ಅದಕ್ಕೋಸ್ಕರ ನೀವೆಲ್ಲ ಶೇರ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.